Hi guys, welcome back to my YouTube channel Lachchi Kannada ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಪ್ಲೀಸ್ ಯಾರ್ಯಾರು ಹೊಸದಾಗಿ ಯೂಟ್ಯೂಬ್ ನೋಡ್ತಿದ್ದೀರಾ, ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ನೀವು ಆ ಬೆಲ್ಲನ್ನು ಒತ್ತೋದ್ರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ನಾನು ಎಲ್ಲೆಲ್ಲಿ ಹೋಗಿದ್ದೀನಿ, ಏನೇನು ಪ್ರತಿಯೊಂದು ವಿಡಿಯೋ ನಿಮಗೆ ಶೇರ್ ಮಾಡ್ಕೋಬೇಕಂತ ಇಷ್ಟಪಡ್ತೀನಿ. ಹಾಗಾಗಿ ನಾನು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಬನ್ನಿ ನೋಡೋಣ ಏನೇನು ವಿಡಿಯೋ ಮಾಡಿದ್ದೀನಿ ನಿಮ್ಗಳಿಗೋಸ್ಕರ ತೋರ್ಸೋಕ್ಕೆ ಅಂದ್ಬಿಟ್ಟು. ಸೊ ಇವಾಗ ಬನ್ನಿ ನೋಡೋಣ ಏನೇನು ವಿಡಿಯೋ ಮಾಡ್ತಿದ್ದೀನಿ ಅಂತ. ಡ್ಯೂಟಿ ಮುಗಿಸ್ಕೊಂಬಂದೆ. ಈ ಸ್ಯಾರಿ ನನ್ನ ಫೇವ್ರೇಟ್ ಸ್ಯಾರಿ ಅಂತಲೇ ಹೇಳ್ಬೋದು. ಇದೇನೋ 3D ಅಂತಲೇ ಹೇಳ್ತಾರೆ, ಮತ್ತು ಪುಷ್ಪ 2 ಅಂತಲೂ ಹೇಳ್ತಾಯಿದ್ರು. ನನಗಂತೂ ತುಂಬ ಇಷ್ಟ ಆಯಿತು. ಇದು ನಮ್ಮ ಅಕ್ಕನೇ ಕೊಡಿಸಿದ್ಲು ಅಂತ ಹೇಳ್ತೀನಿ ನಾನು. ಚೆನ್ನಾಗಿದೆ ಈ ಸ್ಯಾರಿ, ನಂಗೆ ತುಂಬ ಇಷ್ಟ ಆಯಿತು. ಕಂಪ್ನಿಲಿ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ಕಂಪ್ನಿಯಿಂದ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದೆ. ಬಂದ ತಕ್ಷಣ ನನಗೆ ತಿನ್ನೋಕೆ ಏನಾದರೂ ಇರಲೇಬೇಕು. ಹುಡುಕ್ತಾ ಇರ್ತೀನಿ, ಏನಾದರೂ ಸಿಕ್ಕಿಲ್ಲ ಅಂದರೆ ಕೊನೆ ಪಕ್ಷ ಕಡಲೆ ಬೀಜ ಆದರೂ ಇರುತ್ತೆ, ಅದನ್ನಾದರೂ ತಿಂದ್ಬಿಡ್ತೀನಿ ನಾನು. ಬಂದ ತಕ್ಷಣ ಏನಾದರೂ ತಿಂದರೆ ನಂಗೆ ಸಮಾಧಾನ ಆಗುತ್ತೆ. ಸೊ ಮನೆಯೆಲ್ಲ ಸ್ವಲ್ಪ ಅಲ್ಲಲ್ಲಲ್ಲೇ ಬಿದ್ದೈತೆ, ಎಲ್ಲ ಕ್ಲೀನ್ ಮಾಡ್ಬೇಕು ಇವಾಗ. ಈಗ ಡ್ರೆಸ್ ಚೇಂಜ್ ಮಾಡ್ಕೊಂಡೆಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು. ಸೊ ನಾನು ಕ್ಲೀನಿಂಗ್ ಎಲ್ಲ ಮುಗಿದ್ಮೇಲೆ ನಾನು ಎಲ್ಲೋ ಹೊರಟಿದ್ದೀನಿ ಇವಾಗ, ಎಲ್ಲಿಗೆ ಅಂತ ಇವಾಗ ನಾನು ಹೇಳ್ತೀನಿ. ಇಲ್ಲಿ ಆನೇಕಲ್ಲಲ್ಲಿ MLA Shivanna ಅಂದ್ಬಿಟ್ಟು ಅವ್ರ ಮಗಂದು ಮದುವೆ ಇತ್ತು. ಅವ್ರು ಬಂದ್ಬಿಟ್ಟು ಇಲ್ಲೆಲ್ಲ ಕಡೆನೂ ಕಾರ್ಡ್ ಕೊಟ್ಟಿದ್ರಂತೆ. ನನಗೂ ತುಂಬ ಇಷ್ಟ ಆಯಿತು ಹೋಗ್ಬೇಕಂದ್ಬಿಟ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಸ್ಟಾರ್ಟಿಂಗಿಂದನೇ ಇನ್ನೂ 1 ಕಿಲೋಮೀಟ್ರ್ ದೂರ ಐತೆ. ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಚಂದಾಪುರದಿಂದನೇ ಫುಲ್ಲು ಸೆಟ್ಟಿಂಗ್ಸು ಡೆಕೋರೇಷನ್ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು. ನನಗೆ ನೋಡಿ ತುಂಬಾ ಫುಲ್ಲು ಖುಷಿ ಆಯಿತು. ಈ ಥರ ಯಾರು ಕರೀತಾರೋ ಕರಿಯಲ್ಲ, ಮತ್ತು ಮುಂದೆ ಏನೋ ನನಗೆ ಒಂದು ಆಸೆ ಇತ್ತು, ಯಾರ್ದು ಹೋಗೋಕ್ಕಾಗಲ್ಲ, ನೋಡ್ಬೇಕನ್ನೋದು ನಂಗೆ ತುಂಬಾ ಇಷ್ಟ ಇತ್ತು. ಮಕ್ಕಳು ಕೂಡ ಮೊನ್ನೆಯಿಂದ ಹೇಳ್ತಾಯಿದ್ರು ಹೋಗಬೇಕು ನೋಡೋಣ ಅಂದ್ಬಿಟ್ಟು. ನಮ್ಮ ಮನೆಯವರು ಆಲ್ರೆಡಿ ಒಬ್ಬರೇ ಹೋಗಿ ನೋಡ್ಕೊಂಬಂದಿದ್ರು. ಮತ್ತು ಎಲ್ಲರೂ ಕೂಡ ಚೆನ್ನಾಗಿದೆ ಅಂತ ಹೇಳ್ತಾನೆ ಇದ್ರಲ್ಲ, ಹಂಗಾಗಿ ನಾನು ಕೂಡ ಮಕ್ಕಳನ್ನ ಕರ್ಕೊಂಡು ಹೋಗಿ ನೋಡ್ಕೊಂಬರೋಣ ಅಂತ ಹೋಗಿದ್ವಿ. ಎಂಟ್ರೆನ್ಸಲ್ಲೇ ಫುಲ್ಲು ನನಗೆ ಫುಲ್ಲು ಖುಷಿ ಆಯಿತು. ಆ ಲಿಂಗ ಇರ್ಬೋದು, ಅದು ಒಂದು ಫೀಲ್ಡ್ ಫ್ರೆಂಡ್ಸ್, ಅದು ಒಂದು ಫೀಲ್ಡು. ಒಂದು ಫೀಲ್ಡಲ್ಲಿ ಈ ಥರ ಒಂದು ಮಾಡಿದ್ರೆ ಅಂದರೆ ಗ್ರೇಟ್. ನಿಜವಾಗ್ಲೂ ಶಿವಣ್ಣ ಅವ್ರಿಗೆ ತುಂಬ ಹೃದಯಪೂರ್ವಕವಾಗಿ ನಮ್ಮ ಕಡೆಯಿಂದ thanks. ಯಾಕಂದರೆ ಯಾರು ಕೂಡ ಈ ಥರ ಎಷ್ಟು ಇದು ಮಾಡಲ್ಲ.
ಮಮ್ಮಿ ಬೈದ ಚಿಕ್ಕದು ಬೈಯೋ.
ನಾನು ನೋಡಿಲ್ಲ, ನನ್ನ ಪ್ರಕಾರ ನಾನು ಹೇಳ್ತಾ ಇರೋದು, ನಮಗೆ ಬೇರೆಯವ್ರಿಗೆ ಗೊತ್ತಿಲ್ಲ, ನನಗೇನು ತುಂಬ ಇಷ್ಟ ಆಯಿತು. ಎಷ್ಟು ಜನ ಇಡೀ ಬ್ಯಾಂಗ್ಳೂರ್ ಈ ಕಡೆ ಸುತ್ತಮುತ್ತ ಸರೌಂಡ್ ಎಲ್ಲ ಹೋಗಿದ್ರು.
ನಾನು ಯಾವತ್ತೂ ಎಲ್ಲಿಗೂ ಹೋಗಲ್ಲ ಫ್ರೆಂಡ್ಸ್. ನನಗೇನೋ ಒಂದು ನೋಡಬೇಕು, ಇವರು ಎಲ್ಲರೂ ಹೇಳ್ತಾ ಇದ್ರಲ್ಲ ಚೆನ್ನಾಗಿದೆ ಅಂತ, ನನಗೂ ಕೂಡ ಒಂದು ಹೋಗಿ ನೋಡಬೇಕು, ಚೆನ್ನಾಗಿದ್ರೆ ಎಲ್ಲ ವೀಡಿಯೋ ಮಾಡ್ಕೋಬೇಕು, ನನ್ನ ಸಬ್ಸ್ಕ್ರೈಬರ್ಗಳಿಗೆ ತೋರಿಸ್ಬೇಕಂತ ನನಗೆ ತುಂಬ ಇಷ್ಟ ಆಗಿತ್ತು. ಹಾಗಾಗಿ ನಾನು ಹೋದೆ. ಹೋಗಿದ ತಕ್ಷಣವೇ ನನಗೆ ಅಂತೂ ಕೈಕಾಲು ಭೂಮಿ ಮೇಲೆ ನಿಲ್ಲಂಗಿರಲಿಲ್ಲ. ಯಾಕೆ ಯಾವತ್ತೂ ನಾನು ನೋಡಿಲ್ಲ, ಇದೇ ಫಸ್ಟ್ ಟೈಮ್ ನಾನು ಈ ಥರ ನೋಡ್ತಾ ಇರೋದು. ಹೋದ್ವಿ. ನಾನು ಅಲ್ಲೆಲ್ಲ ತುಂಬಾ ರಶ್ ಇತ್ತು ಆ ಕಡೆ ಎಲ್ಲ, ಆ ಕಡೆ ಹೋಗೋಕ್ಕಾಗಿಲ್ಲ. ಸರಿ ಬಿಡು ಊಟ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾನು ಊಟಕ್ಕೆ ಅಂತ ಹೊರಟಿದ್ವಿ. ನಮ್ಮ ಕಂಪ್ನಿಯವರು ಕೂಡ ತುಂಬ ಜನ ಬಂದಿದ್ದರು. ಇಲ್ಲಿ ಸೆಟ್ಟಿಂಗ್ಸ್ ಅಂತೂ ತುಂಬಾ ಅದ್ಭುತವಾಗಿತ್ತು. ಒಂಥರ ಏನೋ ನನಗೆ ಅರಮನೆಗೆ ಹೋದೆ ಅನ್ನಿಸ್ತಾ ಇತ್ತು ನನಗಂತೂ. ತುಂಬ ಜನ ಇದ್ದರು. ನಾವು 6:30ಗೆಲ್ಲ ಹೋಗಿದ್ವಿ. ನಾನು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದು ರೆಡಿಯಾಗಿ ಮಕ್ಕಳ ರೆಡಿ ಮಾಡಿಕೊಂಡು ಹೋದೆ. ನಮ್ಮ ಮನೆಯವ್ರು ಬಂದು ಬಿಟ್ಬಿಟ್ಟು ಹೋದರು. ಅವರೇನೋ ಬರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಸರಿ ಬಿಡು ಅಂದ್ಬಿಟ್ಟು ನಾವೇ ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ. ನಾವು ಹೋದಾಗ ಸ್ವಲ್ಪ ಖಾಲಿನೇ ಇತ್ತು ಕೆಲವು ಪ್ಲೇಸ್ಗಳು. ಒಂದು 7 ಗಂಟೆ 8 ಗಂಟೆ ಆಗ್ತಾ ಇದ್ದಂಗೆ ಫುಲ್ಲು ರಶ್ ಆಗೋಯ್ತು, ತುಂಬಾ ರಶ್ ಆಯಿತು. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ನಿಜವಾಗ್ಲೂ ಒಂದು 2-3 ಚೌಟ್ರಿ ಹಾಕ್ಬೋದು, ಅಷ್ಟು ದೊಡ್ಡದಾಗಿತ್ತು. ಮತ್ತು ಹೋಗ್ತಾ ಕೂಡ ತುಂಬ ಟ್ರಾಫಿಕ್ ಇತ್ತು. ಯಾವತ್ತೂ ಅಲ್ಲಿ ಟ್ರಾಫಿಕ್ಕೇ ಇರಲ್ಲ, ಇದೇ ಫಸ್ಟ್ ಟೈಮ್ ನಾನು ಟ್ರಾಫಿಕ್ ನೋಡಿದ್ದು. ಅಲ್ಲಿ ಹೋಗ್ತಾ ಇರೋ ಪ್ರತಿಯೊಂದು ಕಾರೇ ಆಗಿರ್ಬೋದು, ಗಾಡಿಗಳು, ಬೈಕ್ಗಳು ಏನೇ ಇರ್ಬೋದು, ಎಲ್ಲ ಅಲ್ಲಿಗೆ ಹೋಗ್ತಾಯಿದ್ರು. ನಾನು ಗೊತ್ತೇ ಇಲ್ಲ, ಅಲ್ಲಿ ಹೋದಾಗಲೇ ಗೊತ್ತಾಗಿದ್ದು ನನಗೆ ಎಷ್ಟು ಜನ ಬಂದಿದ್ದಾರೆ ಅಂದ್ಬಿಟ್ಟು. ಬೀಗ್ರೂಟ ಅಲ್ವಾ, ನಾನ್ ವೆಜ್ ಅಲ್ವಾ, ಹಂಗಾಗಿ ಎಲ್ಲರೂ ಹೋಗ್ತಾರೆ, ಇಷ್ಟ ಆಗುತ್ತಲ್ಲ ಹಂಗಾಗಿ. ನೋಡಿ ಎಷ್ಟು ಚೆನ್ನಾಗಿದೆ. ಅವ್ರ ಮನೆ ಕೂಡ ಇಲ್ಲೇ ಅಂತ ಇರೋದು. ನಾನು ಅವ್ರ ಮನೆ ಯಾವತ್ತೂ ನೋಡಿಲ್ಲ. ಅವ್ರ ಮನೆಗೆ ಹೋಗೋ ದಾರಿಯಲ್ಲೂ ಕೂಡ ಫುಲ್ಲು ಡೆಕೋರೇಷನ್ ಮಾಡಿದರು. ಇದೆಲ್ಲ ಅವ್ರ ಮನೆಗೆ ಹೋಗೋ ದಾರಿನೇ ಇರಬೇಕು ಮೋಸ್ಟ್ಲಿ ಇದೆಲ್ಲನೂ. ನನಗೆ ಅಲ್ಲಿ ಏನಂತಾನೆ ಕನ್ಫ್ಯೂಷನ್ ಆಗೋದೆ ನಾನಂತೂ. ತುಂಬ ಚೆನ್ನಾಗಿತ್ತು. ಹೆಜ್ಜೆ ಹೆಜ್ಜೆಗೂ ಪೊಲೀಸೆಲ್ಲ ಇದ್ದರು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ನೋಡೋಕ್ಕೆ ಎರಡು ಕಣ್ಣುಗಳೇ ಸಾಲದು. ನೋಡಿ ನಮ್ಮದವ್ರು ಬಿಟ್ಟರು, ಬಿಟ್ಬಿಟ್ಟು ಹೋದ್ರು ಅವರು. ಬಂದು ಹಂಗೆ ಊಟ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ಅವ್ರೇನೋ ಅವ್ರ ಮೈಂಡ್ ಯಾವ ಥರ ಇದೆ ಯಾರಿಗೆ ಗೊತ್ತು. ಕರೆದ್ರೆ ಬಂದಿಲ್ಲ, ಹೋದರು. ಸರಿ ಅಂದ್ಬಿಟ್ಟು ನಾವೇ ಹೋಗ್ತಾ ಇದ್ವಿ. ನನ್ನ ಮಗಳು ಅಲ್ಲಿ ರೋಡಲ್ಲಿ ಬಿದ್ದುಬಿಟ್ಲು. ಬೈಕೊಂಡು ಬೈಕೊಂಡು ಬರ್ತಾಯಿದ್ದೆ.
ಚೆನ್ನಾಗಿದೆ ನೋಡಿ ವಿಡಿಯೋ. ನಿಮಗೆ ನೋಡಿ ಏನು ಅನ್ನಿಸ್ತು ಅಂದ್ಬಿಟ್ಟು ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಾನು ಇವತ್ತು ಈ ಥರ ಯಾವತ್ತೂ ಹೋದವಳೇ ಅಲ್ಲ ನಾನು. ನನಗೆಲ್ಲ ಹೋಗೋಕ್ಕೂ ಇಷ್ಟ ಆಗಲ್ಲ. ನೋಡೋಣ ಹೆಂಗಿರುತ್ತೆ ಅಂತ. ನೋಡಿ, ವೆಂಕಟರಮಣ ಸ್ವಾಮಿ ಇದು ಎಷ್ಟು ದೊಡ್ಡದಾಗಿ ಸೆಟ್ಟಿಂಗ್ ಮಾಡಿದ್ದಾರೆ ಅಂದರೆ ಒಂದು ನೋಡೋಕ್ಕೆ ಎರಡು ಕಣ್ಣುಗಳು ಸಾಲದು. ಆನೆಗಳು ಮತ್ತು ಇಲ್ಲಿ ದೇವ್ರುಗಳು, ನಂದಿ, ಶಿವ ಪಾರ್ವತಿ ಇದನ್ನೆಲ್ಲ ನೋಡ್ತಾ ಇದ್ರೆ ಇದು ನಿಜನ ಅನ್ನಿಸ್ತಾ ಇತ್ತು. ಮತ್ತು ಆರ್ಕೆಸ್ಟ್ರಾ ಕೂಡ ಇತ್ತು, ಎಲ್ಲ ರೆಡಿ ಆಗ್ತಾಯಿದ್ರು ಹೆಣ್ಮಕ್ಳೆಲ್ಲರೂ. ಒಂಥರ ಏನೋ ಒಂಥರ 3D, ಈ 3D film ನೋಡ್ತೀವಲ್ಲ ಆ ಥರ ಅನ್ನಿಸ್ತಾ ಇತ್ತು ನನಗಂತೂ. ಕೆಲವ್ರಿಗೆ ಇದು ಕಾಮನ್ ಅನ್ನಿಸ್ಬೋದು, ನನಗೆ ಅಂತೂ ನಿಜವಾಗ್ಲೂ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ಆಯಿತು, ನಾವಿವಾಗ ಊಟಕ್ಕೆ ಅಂತ ಹೋಗ್ತಾ ಇದೀವಿ. ಗಿಡಗಳಂತೂ ಹೆಜ್ಜೆ ಹೆಜ್ಜೆಗೂ ಇದ್ವು ಅಲ್ಲಿ ಗಿಡಗಳು. ನನಗೆ ಗಿಡಗಳಂದರೆ ಮೊದಲೇ ಇಷ್ಟ. ಯಾರು ಇಲ್ಲ ಅಂದರೆ ಒಂದು ಎರಡು ಮೂರು ಗಿಡ ಎತ್ತಾಕೊಂಬರ್ತಿದ್ದೇನೋ ಗೊತ್ತಿಲ್ಲ. ಅದು ಅಂತೂ ಬರುವಾಗ ಬಿಟ್ಟಿಲ್ಲ, ಕೆಲವು ಹೂವುಗಳೆಲ್ಲ ಎತ್ಕೊಂಬಂದ್ಬಿಟ್ಟೆ ನಾನು. ಊಟಕ್ಕೆ ಕೂತಿದ್ವಿ. ಊಟದಲ್ಲೂ ಅಷ್ಟೇ ತುಂಬ ಜನ ಇದ್ದರು. ನಾನು, ನನ್ನ ಮಗ, ನನ್ನ ಮಗಳು ಅಷ್ಟೇ ಹೋಗಿದ್ವಿ. ನನ್ನ ತಂಗಿ ಕೂಡ ಬಂದಿದ್ದರು. ಅವ್ರು ಬಂದಿರೋದು ನನಗೆ ಗೊತ್ತಿರಲಿಲ್ಲ. ಆಮೇಲೆ ಫೋನ್ ಮಾಡಿ ಇಬ್ಬರು ಮೀಟ್ ಮಾಡಿದ್ವಿ. ನನಗಂತೂ ನಿಜವಾಗ್ಲೂ ಖುಷಿ ಆಯಿತು. ನಾನು ಯಾವತ್ತೂ ಹೋಗೋದು ಹೋಗ್ಲಾಗೆ ನಾನು ಈ ಥರ ಎಲ್ಲ ನಾನು ಖುಷಿ ಪಡೋಕ್ಕೆ ಹೋಗಲ್ಲ, ಏನೋ ಇಷ್ಟ ಆಗಲ್ಲ. ಆದರೆ ನಂಗೆ ತುಂಬ ಇಷ್ಟ ಆಯಿತು. ನನ್ನ ಮಗಳು ಕೂಡ ಏನೋ ಮಾತಾಡ್ತಾ ಇದ್ಲು. ಅವ್ರಿಗೋಸ್ಕರ ನಾನು, ಅವ್ರುಗಳಿಗೋಸ್ಕರ ಮತ್ತು ನಾನು ನೋಡ್ಬೇಕನ್ನೋದಕ್ಕೋಸ್ಕರ ಮತ್ತು ನನ್ನ ಸಬ್ಸ್ಕ್ರೈಬರ್ಗಳಿಗೆ ತೋರಿಸ್ಬೇಕನ್ನೋದಕ್ಕೋಸ್ಕರ ಡ್ಯೂಟಿ ಮುಗಿಸ್ಕೊಂಬಂದು ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಸಾಯಂಕಾಲ ಹೊರಟಿದ್ದೆ. ಮತ್ತು ತುಂಬ ನೀಟ್ನೆಸ್ಸು, ನನಗೆ ನೀಟ್ನೆಸ್ ತುಂಬ ಇಷ್ಟ ಆಯ್ತು ನನಗೆ. ನೋಡಿ, ಹ್ಯಾಂಡ್ ಗ್ಲೌಸ್ ಆಗಿರಲಿ, ಒಂದು ನೀಟ್ನೆಸ್ ಚೆನ್ನಾಗಿ ಅವರೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದರು. ಕೆಲವ್ರದ್ದು ಮದುವೆಲಿ ನೋಡ್ತೀರಲ್ಲ, ಏನು ಸ್ವಲ್ಪ ನೀಟ್ನೆಸ್ ಕಮ್ಮಿ ಇರುತ್ತೆ. ಚಿಕನ್ ಲಾಲಿಪಾಪ್ ಹಾಕಿದರು, ಮತ್ತು ಇಡ್ಲಿ, ಮತ್ತು ಸ್ವೀಟು, ಮತ್ತು ಬೋಟಿ fry, mutton sambar, chicken fry ಮತ್ತು ಫಿಶ್ ಫ್ರೈ ಚೆನ್ನಾಗಿತ್ತು. ನನಗೆ ಅಂತೂ ತುಂಬಾ ಇಷ್ಟ ಆಯಿತು. ನಾನು ಅಂದ್ಕೊಂಡೆ ಇವರೆಲ್ಲ ಶ್ರೀಮಂತರುಗಳು, ದೊಡ್ಡ ದೊಡ್ಡವರು, ಒಂದೊಂದೇ ಪೀಸ್ ಹಾಕ್ತಾರೆ ಬಿಡು ಅಂದ್ಕೊಂಡೆ. ಇಲ್ಲ, ತುಂಬ ಜಾಸ್ತಿನೇ ಹಾಕಿದರು. ತಿನ್ನೋಕ್ಕೆ ಆಗಿಲ್ಲ, ಅಷ್ಟೊಂದು ಹಾಕಿದರು. ತಿಂದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಬಿರಿಯಾನಿ ಕೂಡ ಹಾಕಿದರು, ಅನ್ನ ರಸಮ್ಮು.
ತಿನ್ಕೊಂಡ್ವಿ. ತಿಂದ್ಬಿಟ್ಟು ನಾವು ಅಲ್ಲೆಲ್ಲ ರೌಂಡ್ ಹಾಕ್ಕೊಂಡು ಐಸ್ ಕ್ರೀಮು, ಬೀಡ ಏನಾದ್ರು ತಿನ್ಕೊಂಡು ನಾವು ಬಂದ್ಬಿಟ್ವಿ ನಾವು. ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಕೆಲವರು ಡೈಲಿ ನೋಡ್ತಾರೆ, ಅವರು ಕೂಡ ನಂಗೆ ಸಿಕ್ಕಿದ್ರು. ಸಬ್ಸ್ಕ್ರೈಬರ್ಗಳು ಒಂದು 3-4 ಜನ ಸಿಕ್ಕಿದ್ರು, ಅವರು ಕೂಡ ಚೆನ್ನಾಗಿ ಮಾತಾಡಿಸಿದ್ರು. ಇಷ್ಟ ಆಯ್ತು ನನಗೆ. ಪಾನಿ ಅಂತೂ ಎಕ್ಸ್ಟ್ರಾಡಿನರಿ. ಅಲ್ಲಿ ಪಾನಿ ಮತ್ತು ಬಾದಾಮ್ ಹಾಲು ಅಂತೂ ತುಂಬಾ ಚೆನ್ನಾಗಿತ್ತು. ಏನು ತಿನ್ನಲಿ ಏನು ಬಿಡಲಿ ಅನ್ನಿಸ್ಬಿಟ್ಟಿತ್ತು ನನಗಂತೂ. ಇವಳೇ ನೋಡಿ ನಮ್ಮ ಇವರು ಇಬ್ಬರು ಫ್ಯಾಮಿಲಿ, ಅವ್ರ ಮಗಳು. ಇವರು ನನ್ನ ವೀಡಿಯೋಸ್ ನೋಡ್ತಾರಂತೆ, ಕೇಳ್ತಾರೆ ವೀಡಿಯೋ ಹಾಕಿಲ್ಲ ಅಂದರೆ ಯಾಕೆ ಹಾಕಿಲ್ಲ ಅಂದ್ಬಿಟ್ಟು. ಹಾಗಾಗಿ ಇಷ್ಟ ಆಯ್ತು ನನಗೆ. ಐಸ್ ಕ್ರೀಮ್ ಎಲ್ಲ ತಿಂದ್ವಿ ನಾವು. ತಿಂದ್ಬಿಟ್ಟು ಮತ್ತೆ ಒಳಗಡೆ ಬಂದ್ವಿ. ಮಳೆ ಬೇರೆ ಬಂದ್ಬಿಡ್ತು ನಮ್ಗೆ ಆ ಟೈಮಲ್ಲಿ. ಏನು ಮಾಡ್ಬೇಕಂತಲೇ ಗೊತ್ತಾಗಿಲ್ಲ. ಮತ್ತೆ ಒಳಗಡೆ ಬಂದ್ಬಿಟ್ಟು ನಿಂತ್ಕೊಂಡಿದ್ವಿ ನಮ್ಮ ತಂಗಿರಿಗೆ ವೆಯ್ಟ್ ಮಾಡಿಕೊಂಡು. ನನ್ನ ಮಗಳಿಗೆ ಅಂತೂ ಫುಲ್ಲು ಖುಷಿ ಆಯಿತು, ಅವಳು ಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ. ಮತ್ತು ಅಲ್ಲಿ ಸಿದ್ದರಾಮಯ್ಯ ಸರ್ ಅವರು, ಮತ್ತು ರಾಜೇಶ್ ಸರ್ ಅವರು, ಮತ್ತು ಇನ್ನೂ ತುಂಬ ಜನ ಬಂದಿದ್ದರು. DK Shivakumar sir ಅವರು ಎಲ್ಲರೂ ಬಂದಿದ್ದರು. ನೋಡಿದೆ ನಾನು, ಆದರೆ ನನಗೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ನಂಗೆ ಅವ್ರನ್ನೆಲ್ಲ ವೀಡಿಯೋ ಮಾಡಬೇಕಂತ ತುಂಬಾ ಕ್ಯೂರಿಯಾಸಿಟಿ ಇತ್ತು. ನಮಗೆ ಒಳಗಡೆ ಬಿಡಲಿಲ್ಲ ಅವರು. ದೂರದಿಂದ ವೀಡಿಯೋ ಮಾಡಿದೆ, ಆದರೆ ನನಗೆ ಅದು ನನಗೇನೆ ಕ್ಲಿಯರಾಗಿ ಕಾಣಿಸ್ತಿಲ್ಲ, ಇನ್ನು ನಿಮಗೆಲ್ಲ ಹೆಂಗೆ ಕ್ಲಿಯರಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನು ಅದನ್ನ ಡಿಲೀಟ್ ಮಾಡಿಬಿಟ್ಟೆ. ಒಬ್ಬರನ್ನ ಮಾತ್ರ ವೀಡಿಯೋ ಮಾಡೋಕ್ಕೆ ಸಿಕ್ತು ಹತ್ರದಿಂದ. ಅವ್ರ ಹೆಸ್ರು ಅವ್ರೇನೋ ಅವರು ಅನುರಾಧ ಭಟ್ರ ಏನೋ ಆಯ್ತು ಅವ್ರ ಹೆಸ್ರನ್ನ. ಅವರು ಕೂಡ ಸಿಂಗರ್ ಅವರು. ಅವ್ರನ್ನ ನಾನು ವೀಡಿಯೋ ಮಾಡಿದ್ದೀನಿ. ಅವರೊಬ್ಬರೇ ಸಿಕ್ಕಿದ್ದು ನನಗೆ ಮುಂದೆಯಿಂದ. ಇನ್ನು ಮಿಕ್ಕಿದವರೆಲ್ಲ ಅವ್ರದ್ದೇ ಆದ ಒಂದು ಪ್ಲೇಸಲ್ಲಿ ಇದ್ದರು ಅವರು. ಜನಗಳು ಜಾಸ್ತಿ ಇದ್ರಲ್ಲ, ಇನ್ನೆಲ್ಲರೂ ಗುಡ್ಡೆ ಹಾಕೊತಾರೆ ಅಂದ್ಬಿಟ್ಟೇನೋ ವೀಡಿಯೋ ಮಾಡೋಕ್ಕೆ ಬಿಡಲಿಲ್ಲ. ನೋಡಿ ಇವರು ಕೂಡ ನನ್ನ ವೀಡಿಯೋಸ್ ನೋಡ್ತಾರೆ. ತುಂಬ ಇಷ್ಟ ಆಯಿತು ಅವ್ರಿಗೆ ನಾನು ಸಿಕ್ಕಿದಲ್ಲಿ. ಚೆನ್ನಾಗಿ ಮಾತಾಡಿಸಿದ್ರು ಅವರು. ಹಿಂದಿ ಹುಡುಗಿರವರು. ದೀದಿ ವೀಡಿಯೋ ಚೆನ್ನಾಗಿ ಮಾಡ್ತಿದೀಯಾ ಮಾಡು ಅಂತ ಹೇಳ್ತಾ ಇದ್ಲು. ನಾನು ಹೇಳ್ದೆ ನೀನು ಮಾತಾಡಂತ. ಅವಳಿಗೆ ಸರಿಯಾಗಿ ಕನ್ನಡ ಬರಲ್ಲ, ಹಂಗಾಗಿ ಅವಳು ಮಾತಾಡಲಿಲ್ಲ. ಮತ್ತು ಬರುವಾಗ ಅಲ್ಲೆಲ್ಲ ಕುದುರೆನೇ ಇದು ಹಾರ್ಸು ಚೆನ್ನಾಗಿತ್ತು, ಸೆಟ್ಟಿಂಗ್ಸ್ ಎಲ್ಲ ಚೆನ್ನಾಗಿತ್ತು. ಅದ್ರ ಮೇಲೆ ಹತ್ತಕ್ಕೆ ನನ್ನ ಮಕ್ಕಳು ಟ್ರೈ ಮಾಡ್ತಾಯಿದ್ರು. ಅಲ್ಲಿ ಯಾರೋ ಒಬ್ಬರು ಹತ್ಬೇಡ್ರಪ್ಪ, ಅದು ಸೆಟ್ಟಿಂಗ್ಸ್ ಅಷ್ಟೇ, ಅದು ಬಿದೋಗುತ್ತೆ ಅಂದ್ಬಿಟ್ಟು. ಹಂಗಾಗಿ ಅದಕ್ಕೆ ಅವಳ ಮುಖ ಊದಿಸ್ಕೊಂಡಿದ್ಲು, ಹತ್ಸಿಲ್ಲ ಅಂದ್ಬಿಟ್ಟು. ಮತ್ತು ರೋಸ್ ಎಲ್ಲ ಇತ್ತು. ನನ್ನ ಮಗ ನಾನು ಹಿಂಗೆ ರೋಸ್ ಕೊಡ್ತೀನಮ್ಮ ಅಂತ ಹೇಳ್ತಾ ಇದ್ದ. ರೋಸು ಕೂಡ ಕೊಟ್ಟ. I love you mummy ಅಂದ್ಬಿಟ್ಟು ರೋಸ್ ಕೂಡ ಕೊಟ್ಟ. ಮತ್ತು ನನ್ನ ಮಗಳು ಏನೋ ರೇಗಿಸಿದ್ಲು, ಮತ್ತು ಅವನು ಸುಮ್ಮನೆ ಆಗಿಬಿಟ್ಟ. ಚೆನ್ನಾಗಿತ್ತು. ಏನೇ ಅಮ್ಮದು.
ಮತ್ತು ಆಯಿತು, ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಮಕ್ಕಳದೇ ಒಂದು ದೊಡ್ಡ, ಅವ್ರದ್ನೇ ನೋಡೋಕೆ ನನಗೆ ಆಗ್ತಿರ್ಲಿಲ್ಲ. ತುಂಬ ಅವರು ಕೂಡ ಖುಷಿಪಟ್ಟರು. ತುಂಬ ಜನ ಬಂದಿದ್ದರು ಫ್ರೆಂಡ್ಸ್, ಅಜ್ಜಿಯಿಂದ ಹಿಡಿದು ಮಕ್ಕಳವರೆಗೂ ಬಂದಿದ್ದರು. ನಮ್ಮ ಮನೆಯವ್ರು ಮಾತ್ರ ಬರಲಿಲ್ಲ. ಏನೋ ಅವ್ರಿಗೆ ಮೋಸ್ಟ್ಲಿ ಆನೇಕಲ್ MLA ಶಿವಣ್ಣವರೇ ಬಂದು ಅವ್ರಿಗೆ ಪರ್ಸ್ನಲಾಗಿ ಕಾರ್ಡ್ ಕೊಡಬೇಕಿತ್ತ ಏನೋ ಗೊತ್ತಿಲ್ಲ ನನಗಂತೂ. ಮತ್ತು ಇಲ್ಲಿ ಬಾಡಿ ಗಾರ್ಡ್ಗಳಿದ್ರು ಇಬ್ಬರು. ನನ್ನ ಮಗನಿಗೆ ಒಂದು ಆಸೆ ಇತ್ತು, ಅವ್ರ ಮುಂದೆ ನಾನು ಸೆಲ್ಫಿ ತೊಗೋಬೇಕು ಅಂದ್ಬಿಟ್ಟು. ಸರಿ ಹೋಗಲಿ ಅಂದ್ಬಿಟ್ಟು ಅವನೇ ಪರ್ಮಿಷನ್ ತೊಗೊಂಡು ವಿಡಿಯೋ ಮಾಡಿಸ್ಕೊಂಡ. ನೋಡಿ ಅಲ್ಲಿದ್ದಾರೆ ನೋಡಿ, ಕಾಣಿಸ್ತಾ ಇದ್ದಾರೆ ಅವರೇ. ಟಿವಿಯಲ್ಲೆಲ್ಲ ಬರ್ತಾ ಇರ್ತಾರೆ ಅವರು. ಅವ್ರ ಹೆಸರು
ಅನುರಾಧ ಪಂಡಿತ್.
ಅನುರಾಧ ಪಂಡಿತ.
ಪಂಡಿತ್. ಅನುರಾಧ ಭಟ್ ಭಟ್.
ಹಾಂ, ಅನುರಾಧ ಭಟ್ ಏನೋ ಅಂತಾರೆ. ಅವ್ರ ಹೆಸರು ಅಷ್ಟು ನಂಗೆ ಗೊತ್ತಿಲ್ಲ. ಮೋಸ್ಟ್ಲಿ ಎಲ್ಲರೂ ನೋಡಿರ್ತಾರೆ ಅವ್ರನ್ನ ಟಿವಿಯಲ್ಲಿ. ತುಂಬಾ ಜನ ಇದ್ದರು, ಯಪ್ಪ ದೇವರೇ. ಅಲ್ಲಿ ಕೂತ್ಕೊಳ್ಳೋಕ್ಕೇನೆ ಚೇರ್ಗಳು, ಸೋಫಾಗಳು, ಡಿಸೈನ್ ಚೇರ್ಗಳು, ಸೋಫಾಗಳು. ನೋಡಿ ಇವರೇ, ನಾನು ಸ್ವಲ್ಪ ಝೂಮ್ ಮಾಡಿ ಮಾಡಬೇಕಿತ್ತು. ನನಗೆ ಬೇಜಾರಾಯಿತು. ಸಿದ್ದರಾಮಯ್ಯ ಅವ್ರನ್ನ ಮತ್ತು ರಾಜೇಶ್ ಅವರೆಲ್ಲ ನನಗೆ ವೀಡಿಯೋ ಮಾಡೋಕ್ಕಾಗಿಲ್ವಲ್ಲ ಅಂದ್ಬಿಟ್ಟು ಬೇಜಾರಾಗಿತ್ತು. ನಾನು ಹೋಗಿದ್ದು ಏನಕ್ಕೋ ಅದಾಗಿದ್ದೋ ಏನೋ ಅಂದ್ಬಿಟ್ಟು. ನೋಡಿ ವೆಂಕಟರಮಣ ಸ್ವಾಮಿ ಎಷ್ಟು ದೊಡ್ಡದು ಅಂದರೆ ರಿಯಲ್ ದೇವ್ರ ಥರನೇ, ದೇವರೇ ಎದ್ದು ಬಂದಂಗಿತ್ತು. ನಾವೆಲ್ಲ ಮುಂದಕ್ಕೆ ಆ ಥರ ಎಲ್ಲ ನೋಡೋಕ್ಕೂ ಆಗಲ್ಲ, ಮಾಡೋಕ್ಕೂ ಆಗಲ್ಲ. ಇಂಥ ಕಡೆ ನಾವೇ ಹೋಗಿ ಹಂಗೆ ಕಣ್ಣು ತಂಪು ಮಾಡ್ಕೋಬೇಕಷ್ಟೇ. ನನ್ನ ತಂಗಿ ನೋಡಿ ಬಂದಿದ್ಲು ಅವಳು. ನನ್ನ ತಂಗಿ ಬಂದಿದ್ಲು, ಅವಳು ಕೂಡ ಚೆನ್ನಾಗಿ ಫೋಟೋ ಎಲ್ಲ ತಗೊತಾ ಇದ್ಲು. ನಾನು ಕೂಡ ಕೆಲವಲ್ಲಿ ನನ್ನ ಮಗನಿಗೆ ಹೇಳಿದೆ, ನನ್ನನ್ನು ಕೂಡ ವೀಡಿಯೋ ಮಾಡೋ, ಸ್ವಲ್ಪ ನಾನು ಕೂಡ ಇರ್ತೀನಿ ಅಂದ್ಬಿಟ್ಟು. ನಾನು ವೀಡಿಯೋದಲ್ಲಿ ಜಾಸ್ತಿ ಬರೋಕ್ಕೆ ಆಗ್ತಿರ್ಲಿಲ್ಲ. ತುಂಬ ಡಿಸ್ಟರ್ಬೆನ್ಸ್ ಅಲ್ಲೆಲ್ಲ, ತುಂಬ ಜನ ಇದ್ರಲ್ಲ, ಹಾಗಾಗಿ ತುಂಬ ಡಿಸ್ಟರ್ಬೆನ್ಸ್ ಇತ್ತು ನಮಗೆ. ನನ್ನ ವಾಯ್ಸು ಕೂಡ ಈಗ ಕ್ಲಿಯರಾಗಿ ಬರ್ತಾಯಿಲ್ಲ, ವೀಡಿಯೋ ಕೂಡ ಕ್ಲಿಯರಾಗಿ ನನಗೆ ಮಾಡೋಕ್ಕೂ ಆಗ್ತಿಲ್ಲ. ಮಳೆ ಬೇರೆ ಬಂತಲ್ಲ ಫ್ರೆಂಡ್ಸ್, ಹಂಗಾಗಿ. ನೋಡಿ ಆನೆ ಸೆಟ್ಟಿಂಗ್ ಆನೆ ಇದು. ಇದು ತಳ್ಳಿದ್ರೆ ಮೋಸ್ಟ್ಲಿ ಬಿದ್ದೋಗ್ತಾ ಇತ್ತು. ಆದ್ರೂ ನೋಡೋಕೆ ತುಂಬ ಚೆನ್ನಾಗಿತ್ತು ಸೆಟ್ಟಿಂಗ್ಸ್ ಎಲ್ಲ. ಲಾಸ್ಟ್ ಟೈಮ್ ನಾವು ರೆಸಾರ್ಟ್ಗೆ ಹೋದಾಗಲ ಚೆನ್ನಾಗಿ ವೀಡಿಯೋ ಮಾಡ್ಕೊಂಡಿದ್ದೆ, ಎಲ್ಲ ಮಿಸ್ ಆಗಿ ಡಿಲೀಟ್ ಆಗೋಯ್ತು. ತುಂಬ ಬೇಜಾರಾಗಿತ್ತು. ನಾವು ರೆಸಾರ್ಟ್ಗೆ ಕೂಡ ಹೋಗಿದ್ವಿ, ಚೆನ್ನಾಗಿತ್ತು ಅಲ್ಲಿ. ಇದೆಲ್ಲ ಸೆಟ್ಟಿಂಗ್ಸ್ ಫ್ರೆಂಡ್ಸ್, ಇದು ನೋಡಿ ನಿಜ ಅನ್ನೋ ಥರನೇ ಇದೆ. ಇದು ಮಿನಿಮಮ್ ಇದು ಮಾಡೋಕ್ಕೇ ಸುಮಾರು ದುಡ್ಡುಗಳು, ಬರೀ ಹೂಗಳಿಗೇನೆ 80 ಲಕ್ಷ ಅಂತ ಹೇಳ್ತಾ ಇದ್ರು. ನನಗೇನೋ ಸರಿಯಾಗಿ ಗೊತ್ತಿಲ್ಲ.
ಹಂಗೆ ಮಾತಾಡ್ತಾಯಿದ್ರು ಅಲ್ಲಿ. ಎಲ್ಲ ಮುಗೀತು. ನಾವಿಲ್ಲೇ ಹೆನ್ನಾಗರ ಗೇಟಾಗಿ ಇಳ್ಕೊಂಡ್ವಿ. ನಮ್ಮ ಮನೆಯವ್ರಿಗೆ ಫೋನ್ ಮಾಡಿದ್ವಿ, ಬರ್ತೀವಿ ರೋಡ್ ಕ್ರಾಸ್ ಮಾಡಿ ಅಂದ್ಬಿಟ್ಟು. ನಾವಲ್ಲಿ ಅಂಡರ್ ಪಾಸಲ್ಲಿ, ಅಂಡರ್ಗ್ರೌಂಡು ಅಲ್ಲಿ ನಾವು ರೋಡ್ ಕ್ರಾಸ್ ಮಾಡ್ತಾಯಿದ್ವಿ. ನೋಡಿ, ನನ್ನ ಕೈಯಲ್ಲಿರೋದು ಅದು ಒಂದು ಪ್ಲಾಸ್ಟಿಕ್ದು ಪ್ಲ್ಯಾಂಟ್, ಅದು ಚೆನ್ನಾಗಿದೆ. ಪ್ಲಾಸ್ಟಿಕ್ದು ಪ್ಲ್ಯಾಂಟ್ ಅದು ಚೆನ್ನಾಗಿತ್ತು, ನನಗೆ ತುಂಬ ಇಷ್ಟ ಆಯಿತು. ನಾವು ಅದನ್ನ ಕಳ್ತನ ಮಾಡ್ಕೊಂಡು ಬಂದ್ವಿ ಫ್ರೆಂಡ್ಸ್, ನಾವು ಅದನ್ನ. ಮತ್ತು ನಮ್ಮ ಮನೆಯವರು ಬಂದರು ಅಷ್ಟೊತ್ತಿಗೆ. ಆಮೇಲೆ ನಾವು ಮನೆಗೆ ಬಂದ್ವಿ. ಖುಷಿ ಆಯ್ತು ನನಗೆ. ನಾನು ಅವ್ರ ಹತ್ರ ಏನೂ ಹೇಳ್ಕೊಳಕ್ಕಾಗಿಲ್ಲ. ಟೈಮ್ ಬೇರೆ ಆಗಿತ್ತಲ್ಲ, 9 ಗಂಟೆ 9:30 ಆಗಿತ್ತು. ಬಂದುಬಿಟ್ವಿ. ನೋಡಿ, ಅದು ಎಷ್ಟು ಚೆನ್ನಾಗಿದೆ ಗೊತ್ತಾ, ನನಗಂತೂ ತುಂಬ ಇಷ್ಟ ಆಯಿತು. ಆ ಪ್ಲ್ಯಾಂಟ್ ಅಂತೂ ತುಂಬಾ ಇಷ್ಟ ಆಯ್ತು ನನಗಂತೂ. ನಂಗೆ ಅಂಥವೆಲ್ಲ ಇಷ್ಟ ಆಗುತ್ತೆ. ಅಂಡರ್ ಪಾಸಲ್ಲಿ ನಾನು ಜನ ಇರಲ್ಲ ಅಂದ್ಕೊಂಡೆ, ಜನ ಇದ್ದರು, ಬೆಳಕು ಕೂಡ ಲೈಟ್ಸ್ ಎಲ್ಲ ಇತ್ತು. ನಾನು ಇದು ಎರಡನೇ ಟೈಮ್ ಏನೋ ಒಬ್ಬಳೇ ಹಿಂಗೆ ಹೋಗಿ ಬರ್ತಾ ಇರೋದು. ನಾನು ಯಾವತ್ತೂ ಹಂಗೆ ಹೋಗಲ್ಲ, ಸೊ ಭಯ ಅಷ್ಟೇ. ಸೊ ಮತ್ತು ಇವಾಗ ಹಣ್ಣು, ಮಾವಿನ ಹಣ್ಣಲ್ಲಿ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಎರಡು ಮಾವಿನ ಹಣ್ಣು, ಹಣ್ಣಾಗಿರೋ ಮಾವಿನ ಹಣ್ಣು ತೊಗೊಂಡಿದ್ದೀವಿ. ಕಟ್ ಮಾಡಿಕೊಂಡು ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೀನಿ. ಅರ್ಧ ಲೀಟರ್ ಹಾಲು ಹಾಕ್ಕೊಂಡಿದ್ದೀನಿ. ಮತ್ತು ಒಂದು ನಮ್ಗೆ ಎಷ್ಟು ಬೇಕಷ್ಟು ಸಕ್ಕರೆ, ಶುಗರು ಆ್ಯಡ್ ಮಾಡ್ಕೊತೀನಿ. 2 ಏಲಕ್ಕಿ ಹಾಕೊಳ್ಳಿ. ನಾನು ಫಸ್ಟೇ ಹಾಲಲ್ಲಿ ಸಕ್ಕರೆ ಹಾಕ್ಕೊಂಡಿದ್ದೆ, ಅದಕ್ಕೆ ಸ್ವಲ್ಪ ಇವಾಗ ಹಾಕ್ಕೊತಾ ಇದ್ದೀನಿ. ಮಕ್ಕಳಿಗೆ ಅಂತ ಹಾಲು ಕಾಯಿಸಿದ್ದೆ, ಹಾಲು ಬೇಡ ಅಂದ್ರೆ ಅವರು. ಸೊ ಹಂಗಾಗಿ ಹಣ್ಣಿತ್ತಲ್ಲ ಅಂದ್ಬಿಟ್ಟು ನಾವು ಹಣ್ಣು ತಿನ್ನಲ್ಲ, ಜ್ಯೂಸ್ ಮಾಡ್ಕೊತೀವಿ. ನೋಡಿ, ಈ ಥರ ನಾವೊಂದು 3ರಿಂದ 2-3 ನಿಮಿಷ ಈ ಥರ ನಾವು ಗ್ರೈಂಡ್ ಮಾಡಿಕೊಂಡ್ರೆ ಮ್ಯಾಂಗೋ ಜ್ಯೂಸ್ ರೆಡಿ ಆಗುತ್ತೆ. ನಾವು ಹಣ್ಣುಗಳು ತಿನ್ನೋಕೆ ಇಷ್ಟ ಆಗಲ್ಲ, ಕುಡಿತೀವಿ. ತುಂಬ ಚೆನ್ನಾಗಿರುತ್ತೆ, ಸಖತ್ತು ಟೇಸ್ಟಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ನಾವು ನೆಕ್ಸ್ಟ್ ಡೇ ಮಾಡ್ಕೊಂಡಿರೋದ್ರಿಂದ ನಾವು ಅವತ್ತೇ ಮಾಡ್ಕೊಂಡಿಲ್ಲ. ಅವತ್ತು ನಾವು ಫುಲ್ಲು ನಾನ್ ವೆಜ್ ತಿಂದ್ಬಿಟ್ಟು ಹೊಟ್ಟೆ ಫುಲ್ ಟೈಟ್ ಆಗಿತ್ತು. ನೆಕ್ಸ್ಟ್ ಡೇ ಮಾಡ್ಕೊಂಡು ಕುಡ್ದಿರೋದು ಇದು. ಚೆನ್ನಾಗಿತ್ತು ನಿಜವಾಗ್ಲೂ. ಇದು ಸಮ್ಮರ್ ಟೈಮಲ್ಲಿ ನಾವು ಜ್ಯೂಸ್ಗೆಲ್ಲ ಕುಡಿದ್ರೆ ನಮಗೂ ಆರೋಗ್ಯಕ್ಕೆ ಒಳ್ಳೆಯದು. ಕೋಲ್ಡ್ ಐಸ್ ಎಲ್ಲ ಹಾಕೋಬೇಡಿ ಫ್ರೆಂಡ್ಸ್, ಆರೋಗ್ಯಕ್ಕೆ. ಕೋಲ್ಡು ತುಂಬ ಅನಾರೋಗ್ಯಕ್ಕೆ ಕಾರಣ ಆಗುತ್ತಂತೆ. ಕೋಲ್ಡು ತುಂಬ ಬಿಸಿ ಎಲ್ಲ ಇದು ಮಾಡೋಕೆ ಹೋಗ್ಬೇಡಿ, ನಾರ್ಮಲ್ಲು. ನಾನು ಯಾವತ್ತೂ ನಂಗೆ ಐಸ್ ಇಷ್ಟ ಆಗಲ್ಲ. ಮತ್ತು ಇದು ಜ್ಯೂಸ್ ಕುಡ್ದಾಯಿತು. ಮತ್ತು ನಾವು ಒಂದೆರಡು ಅವರ್ ಆದಮೇಲೆ ಕಾಫಿ ಮಾಡಿಕೊಂಡು ಮಿಕ್ಚರು ಮತ್ತು ಬ್ರೆಡ್ಡು ಎಲ್ಲ ತಿಂತಾಯಿದ್ವಿ. ಇದು ಸಂಡೇ ಸ್ಪೆಷಲ್. ಇದು ಲೈಟಾಗಿ ಸಂಡೇ ಸ್ಪೆಷಲ್. ನನಗೆ ಕಾಫಿ ಮತ್ತು ಮಿಕ್ಚರ್ ತುಂಬ ಇಷ್ಟ ಆಗುತ್ತೆ. ಅದನ್ನೇ ಕಿತ್ತಾಡ್ಕೊಂಡು ತಿಂತಾ ಇರ್ತೀವಿ ನಾವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ಹೇಗಿದೆ ಅಂತ ಹೇಳಿ. Thank you for watching. Bye.